ಅಣ್ಣ ಹಿಂಗೆ ವಾಕ್ಬಿಡ್ರಿ,
ಬಿಡಲ್ಲ, ಬೈತಾರೆ.
ನಿಧಾನಕ್ಕೋಲಿ ನಿಧಾನಕ್ಕೋಲಿ ಎತ್ತು. ನೋಡ್ತಾ ಇರ್ಬೋದು ಸ್ನೇಹಿತರೆ, ವಾಕಿಂಗ್ ಕೂಡ ಬಿಟ್ಟಿದ್ದೀನಿ. ಅಣ್ಣ ಹತ್ತಿನ ಬಾ ಅಣ್ಣ, ಬನ್ನಿ ಅಣ್ಣ ಹತ್ತಿಂದ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಎತ್ತು ನಾಲ್ಕಲ್ಲಲ್ಲಿದೆ, ಬಟ್ ಆರಲ್ಗೆ ಹಲ್ಲು ಹುಟ್ಟಿರೋದ್ರಿಂದ ಇದು ಆರಲ್ಲಿ ಲೆಕ್ಕ ಅನ್ನೋ ಥರ ನಾವು ತೊಗೊಂಡಿದ್ದೀವಿ. ಹಾಗೆ ಬನ್ನಿ ಮಾತಾಡ್ಸೋಣ, ಅವರು ಏನು ಎತ್ತ ಹೇಳ್ತಾರೆ ನೋಡ್ಬಿಟ್ಟು ಯಾರಿಗಾರ ಬೇಕು ಅಂದರೆ ಒಂಟಿ ಎತ್ತು ಕೊಡ್ಬೋದು. ಅಣ್ಣ ಬಾಣ ಇಲ್ಲಿ
ಮನೋಣ ಮಾತಾಡ್ತಾರೆ, ಮನೋಣ
ಇಟ್ಕೊಳ್ಳಿ ಕತ್ತತ್ರ. ಹಾಂ ಅಣ್ಣ, ತಮ್ಮ ಹೆಸರು?
ಕುಮಾರ್
ಕುಮಾರ್ ಅಂತ. ನಮ್ಮ ನಡೆದಾಡೋ ದೇವರು ಹತ್ರ ಮಠದಲ್ಲಿ ಊಟ ಹಾಕ್ಲಿವ ನಿಮಗೆ?
ಹಾಕೋರು ಹೇಳಿ ಮಾತಾಡ್ತೀನಿ.
ಮತ್ತೆ ಗಟ್ಟಿಯಾಗಿ ಮಾತಾಡಿ. ಕುಮಾರು ಅಂತ. ಅಣ್ಣ ಯಾವ ಕಡೆಯವರು?
ನಮ್ಮ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು
ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು, ಊರು ಚನ್ನಹಳ್ಳಿ,
ಚೆನ್ನಳ್ಳಿ ಕಸ್ಬಾ ಅರ್ಕೆರೆ
ಕಸ್ಬಾ ಅರಕೆರೆ. ಓಕೆ, ಈಗ ಇದು ಒಂಟಿ ಇರೋ ಎತ್ತ ಅಥವಾ ಜೊತೆ ಇರೋ ಎತ್ತ?
ಒಂಟಿ.
ಒಂಟಿ ಎತ್ತು. ಈಗ ಏನಲ್ಲಾಗಿದೆ ಇದು?
ಇದು ನಾಲ್ಕಲ್ಲಿಂದ ಈಗ ಆರಲ್ಲಿ ಹೋಯ್ತಾ ಐತೆ.
ಆರಲ್ಲಿ ಹೋಯ್ತಾ ಇದೆ, ಇನ್ನೂ ಅಲ್ಲಿ ಬಿದ್ದಿಲ್ಲ, ಅಲ್ಲಿ ಹುಟ್ಟಿದೆ.
ಹಾಂ ಓಕೆ.
ಓಕೆ, ಯಾವುದೇ ತಪ್ಪಿನ ಸುಳಿ ಇದೆಯಾ?
ಇಲ್ಲ,
ಬಲ್ಚರಿಗಿರ್ತಕ್ಕಂಥ ಸುಳಿಗಳು,
ಯಾವುದಿಲ್ಲ, ನೋಡ್ಕೊಬಿಡ್ಲಿ ಅವ್ರು ಯಾವುದೇ ಬಂದರು.
ಬಲ್ಚರಿಗಿರ್ತಕ್ಕಂಥ ಸುಳಿನೂ ಕೂಡ ಯಾವುದೂ ಇಲ್ಲ. ಓಕೆ, ಈಗ ಬಲ್ಚರಿಗಿರ್ತಕ್ಕಂಥ ಸುಳಿನೂ ಯಾವುದೂ ಇಲ್ಲ, ತಪ್ಪಿನ ಸುಳಿನೂ ಯಾವುದೂ ಇಲ್ಲ. ಇದ್ರಲ್ಲಿ ಕೆಲಸ ಮಾಡಿದಿರಾ ನೀವು?
ವ್ಯವಸಾಯ ಮಾಡಿದ್ರು ಬಲ್ಗುಲ್ ಹೋಯ್ತದೆ.
ಯಾವ ಕೋಲ್ಗೆ ಹೋಗುತ್ತೆ? ಬಲ್ಗೋಲ್ಗೆ ಹೋಗುತ್ತೆ. ಈಗ ಇದನ್ನು ಯಾರು ಬಂದರೆ ನೀವು ಕೊಡೋದಕ್ಕೂ ರೆಡಿ ಅಥವಾ ಹಾಕೊಳ್ಳೋದಕ್ಕೂ ರೆಡಿ,
ಪರ್ಚೇಸ್ಗೂ ರೆಡಿ, ತಗೊಳಕ್ಕೂ ರೆಡಿ.
ತಗೊಳ್ಳೋದಕ್ಕೂ ರೆಡಿ. ನೋಡಿ ಸ್ನೇಹಿತರೆ, ಇದ್ರ ಫುಲ್ ಡೀಟೇಲ್ಸ್ ನಾನು ನಿಮಗೆ ಹಾಕ್ತೀನಿ. ಈ ಎತ್ತಿಗೆ ಕೂಟ ಕೊಟ್ಟರು ನಾವು ಹಾಕ್ಕೊಳ್ಳೋದಕ್ಕೆ ರೆಡಿ, ಇಲ್ಲ ಕೂಟ ನಮ್ಮ ಹತ್ರ ಬೇಕು ನಮಗೆ ಕೊಡಿ ಅಂದರು ನಾವು ಕೊಡೋದಕ್ಕೂ ಕೂಡ ಖುಷಿಯಾಗಿದ್ದೀವಿ, ರೆಡಿ. ಫೋಟೋಸ್ ಕೂಡ ನಾನು ಬಿಟ್ಟಿರ್ತೀನಿ, ಯಾವ ಲೆಕ್ಕಾಚಾರದಲ್ಲಿ ನಡ ಇದೆ ಅರ್ಥ ಆಗಲಿ. ಯಾವುದ್ರಲ್ಲೂ ಏನು ಕಮ್ಮಿ ಏನಿಲ್ಲ, ಸ್ವಲ್ಪ ಓವರ್ಲೋಡ್ ಮಾಡಿದ್ದಾರೆ, ನಾನು ವೀಡಿಯೋದಲ್ಲೇ ಹೇಳ್ತಾ ಇದ್ದೀನಿ. ಅವರು ತುಂಬ ಚೆನ್ನಾಗಿ ಮೇಯಿಸ್ಕೊಂಡಿದ್ದಾರೆ. ಅಣ್ಣ ಈಗ ಇದಕ್ಕೆ ಏನು ಬೆಲೆ ಹೇಳ್ತಾ ಇದ್ದೀರಾ ನೀವು?
ನೀವು ಮಾತಾ ಹಾಂ ಹೇಳಿ.
ಅಣ್ಣ ಇವಾಗ ಈ ಎತ್ತಿಗೆ ನೀವು ಏನು ಬೆಲೆ ಹೇಳ್ತಾ ಇದ್ದೀರಾ ಹೇಳಿ?
ಒಂದೂವರೆ ಲಕ್ಷ.
ಒಂದೂವರೆ ಲಕ್ಷ ಹೇಳ್ತಾ ಇದ್ದೀರಾ. ಅಣ್ಣ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ನೀವು ಒಂದೂವರೆ ಲಕ್ಷ ಹೇಳ್ತಾ ಇದ್ದೀರಾ. ನಾಲ್ಕಲ್ಲಲ್ಲಿದೆ ಎತ್ತು, ಆರಲ್ಲಿ ಹಲ್ಲು ಹುಟ್ಟಿದೆ, ಇನ್ನೂ ಅಲ್ಲಿ ಬಿದ್ದಿಲ್ಲ. ನಾನು ಹೇಳ್ತಾ ಇದ್ದೀನಿ ನನ್ನ ಒಂದು ಎಕ್ಸ್ಪೀರಿಯನ್ಸಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಗಂಟೆ ಎತ್ತು ಬಂದ್ರೂ ಆರಾಮಾಗಿ ಎತ್ತು ಕೊಡಿ, ಇಲ್ಲ ಎತ್ತು ನೀವು ಹಾಕ್ಕೊಳ್ಳಿ. ಯಾರೇ ಬಂದರೂ ಅಷ್ಟೇ ಈ ಬೆಲೆಗೆ ಎತ್ತನ್ನ ತುಕ್ಬೋದು. ಒಂದು ಇಪ್ಪತ್ತೈದು ಒಂದು ಇಪ್ಪತ್ತೈದು ಅಂದರೆ ಇವತ್ತು ಎರಡೂವರೆ ಲಕ್ಷದ ಕೂಟ ಒಂದೂವರೆ ಲಕ್ಷ, ಸರಿನಾ? ಯಾಕೆಂದರೆ ಈ ಒಂದೂವರೆ ಲಕ್ಷ ಹೇಳಿದ್ರೆ ಯಾರೂ ತೊಗೊಳಕ್ಕೆ ಹೊಸಿ ಹಿಂದೆ ಮುಂದೆ ನೋಡ್ತಾರೆ. ಯಾಕೆಂದರೆ ಆರಲ್ಲಿ ಹೋದಾಗ ಎತ್ತು ನಾವು ಕೂಟ ಮಾಡಿದಾಗ ಮೂರು ಲಕ್ಷ ಬೀಳ್ತವೆ. ಆದ್ದರಿಂದ ಒಂದು ಇಪ್ಪತ್ತು ಇಪ್ಪತ್ತೈದರಲ್ಲಿ ನಾವು ಕೂಟ ಮಾಡ್ಕೊಳ್ಳೋದಾದರೆ ಒಂದೊಂದು ಎತ್ತನ್ನ ಅಚ್ಚುಕಟ್ಟಾಗಿ ಎರಡೂವರೆ ಲಕ್ಷಕ್ಕೆ ಇವತ್ತು ಬೆಲೆ ಬಾಳ್ತಕ್ಕಂಥ ಎತ್ತಾಗಿರುತ್ತೆ ಇದು.
ಎರಡು
ಓಕೆ ಅಣ್ಣ, ಹಾಗೆ ನಿಮ್ಮ mobile number?
Eight Seven double one eight six one zero nine two.
Eight seven double one eight six one zero nine two. ನೋಡಿ ಸ್ನೇಹಿತರೆ, ಇದು ಇವ್ರ ಮೊಬೈಲ್ ನಂಬರ್ ಆಗಿರುತ್ತೆ. ಯಾರಿಗಾರ ಬೇಕು ಅಂದರೆ ದಯವಿಟ್ಟು ಕರೆ ಮಾಡಿ. ನಾನೇ ಹೇಳ್ತಾ ಇದ್ದೀನಿ, ಏನು ನನ್ನ Hallikar Lokesh Farmer ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ಯಾರೇ ಇದ್ರೂ ಕೂಡ ಜೊತೆ ಹಾಕೋಬೋದು, ಇಲ್ಲ ಜೊತೆಗೆ ಕೊಡ್ಬೋದು. ನಾವು ಖುಷಿಯಾಗೆ ತೊಗೊಳ್ತೀವಿ. ಓಕೆ, thank you ಅಣ್ಣ. ನೋಡ್ತಾ ಇರ್ಬೋದು ಸ್ನೇಹಿತರೆ, ನಮ್ಮ ಸಿದ್ಧಗಂಗಾ ಜಾತ್ರೆಗೆ ಯಾವ್ಯಾವ ಒಂದು ತಳಿಯ ಓರಿಗಳು, ಎತ್ತುಗಳು ಯಾವ್ಯಾವ ಥರ ಬರ್ತವೆ ಅಂತಂದರೆ ಒಂದು ತುಂಬ ಖುಷಿ ಆಗುತ್ತೆ. ಅಣ್ಣ, ಮೊದಲನೇದಾಗಿ ನಮಸ್ಕಾರ.
ನಮಸ್ತೆ
ತಮ್ಮ ಹೆಸರು, ತಮ್ಮ ಊರು, ಅಡ್ರೆಸ್ನ ತಿಳಿಸ್ಕೊಡಿ.
ಸರ್. ಶೆಟ್ಟಹಳ್ಳಿ ರವಿಶಂಕರ್ ಅಂತ ಹೇಳಿ.
ಓಕೆ
ನಮ್ಮ ಹತ್ರ ಸೀಮೆ ಹಸುಗಳು ಒಂದು ಹತ್ತಿದಾವೆ.
ಓಕೆ
ಅದರಲ್ಲಿ ಮನೆಗೆ ಹುಟ್ಟಿದ್ದು, ಸುಮ್ಮನೆ ಶೋ ಕೊಟ್ಕೊಂಡಿದ್ವಿ ಸರ್.
ಹಾಂ ಅಣ್ಣ, ಇದು ಯಾವ ಜಾತಿಯ ಹಸು?
ಸಿಂಧಿ ಸರ್, ಸಿಂಧಿ.
ಸಿಂಧಿ. ಓಕೆ, ಈಗ ಇದು ಅಂದರೆ ಕ್ರಾಸಿಂಗ್ ಪರ್ಪಸ್ಗೆ ಯೂಸ್ ಮಾಡ್ತಾರದ?
ಹಾಂ ಸರ್.
ಈಗ ಸಿಂಧಿ ತಳಿ ಇಲ್ಲಿ ನಮ್ಮಲ್ಲಿ ಇದೆಯಾ?
ಸರ್ ಇಲ್ಲ, ನಮ್ಮನೆ ಹುಟ್ಟಿತ್ತಲ್ಲ, ಹಂಗಾಗಿ ನಾವು ನಾಟಿ ಹಳ್ಳಿ ಕರೆ ನಾವು, ಆದ್ರೆ ನಮ್ಮನೆ ಹುಟ್ಟಿತ್ತಲ್ಲ ಶೋ ಅಂತ.
ಹಾಂ ಹಾಂ ಅಲ್ಲ, ಇದು ಯಾವ ಹಸುನಲ್ಲಿ ಕರು ಬಿದ್ದಿದ್ದು? ಯಾವ ಹಸುನಲ್ಲಿ ಕರು ಬಿದ್ದಿತ್ತು?
ಸಿಂಧಿ ಹಸಿನಲ್ಲಿ.
ಸಿಂಧು ಹಸು, ಸಿಂಧಿ ಹಸು ನಿಮ್ಮ ಹತ್ರ ಇತ್ತು.
ಹ್ಞೂ ಸರ್.
ಆ ಹಸುನಲ್ಲಿ ಕರು ನೀವು ಕ ಸಮೆನ್ ಹಾಕ್ಸಿರೋದ್ರಿಂದ ಈ ಕರು ಬಂದಿದೆ.
ಹೌದು ಸರ್. ಇಲ್ಲ, ನಮ್ಮ ಅವ್ರ ಮನೆಯಿಂದ ಹೊಡ್ಕೊಂಬಂದಿದ್ದು ಅದು, ಹಂಗಾಗಿ ಅದ್ರ ಕರೆ ಹುಟ್ಟಿರೋ ಸರ್ ಹಸು.
ಹಾಂ, ಅದ್ರ ಕರು ಎಷ್ಟು ವರ್ಷ ಆಯ್ತು ಇದು ಹುಟ್ಟಿ?
ಸರ್ ಮೂರು ವರ್ಷ
ಮೂರು ವರ್ಷ. ಈಗ ಮೂರು ವರ್ಷದಿಂದ ಇದನ್ನು ಏನು ಪರ್ಪಸ್ಗೆ ಬ ಬೆಳೆಸ್ತಾ ಇದ್ದೀರಾ?
ಸರ್. ಇದನ್ನು ಶೋ ಸರ್,
ಸೊ ಅಷ್ಟೇ. ಕ್ರಾಸಿಂಗು
ಕ್ರಾಸಿಂಗ್ ಮಾಡ್ತಾ ಇದ್ದೀನಿ.
ಇದೇ ತಳಿ ದನಗಳಿಗೆ ಮಾಡ್ತೀರಾ ಅಥವಾ ಬೇರೆ ತಳಿ?
ಬೇರೆ ತಳಿಗಳು ಸರ್, ಎಚ್ ಎಫ್ ತಳಿಗಳು.
ಬೇರೆ ತಳಿಗಳಿಗೆ. ಹಾಂ, ಯಾವ ತಳಿಗಾದರೂ ಸರಿನಾ, ಒಟ್ಟಿನಲ್ಲಿ ಅದನ್ನು ಮುಂದುವರಿಸ್ತಾ ಇದ್ದೀರಾ. ಬಟ್ ಕ್ವಾಲಿಟಿಯಲ್ಲಿ ಇದು ಬೆಸ್ಟ್ ಒನ್ ಕ್ವಾಲಿಟಿ ಆಗಿದೆ ಅಲ್ವಾ?
ಹಾಂ, ಅಲ್ಲ ಡಿಮ್ಯಾಂಡ್ ಇದೆ ಸರ್.
ಡಿಮ್ಯಾಂಡ್ ಇದೆ. ಈಗ ಇದು ಬೆಸ್ಟ್ ಒನ್ ಕ್ವಾಲಿಟಿ ಆಗಿರೋದ್ರಿಂದ ಇದನ್ನು ನೀವು ಬೇರೆ ತಳಿಗೆ ಬಿಡೋ ಬದಲು ಅದೇ ತಳಿ ಇರೋಂಥ ಜಾಗಕ್ಕೆ ಬಿಟ್ಟರೆ ಅನುಕೂಲ ಆಗಲ್ವಾ?
ಹಾಂ ಸರ್. ಸರ್ ಅದು ಇದೇ ತಳಿಗಳು ಜಾಸ್ತಿ ಇಲ್ಲ ಸರ್ ನಮ್ಮ ಕಡೆ, ಎಲ್ಲ ಎಚ್ ಎಫ್ಗಳು.
ಎಚ್ ಎಫ್ ಅಲ್ಲ. ಇವಾಗ
ಆಯಸ್ ಮಟ್ಟಿ ಯಾವನ ಸೆವೆನ್ ಬಂದರೆ ಬಿಡು.
ಮುಂದಿನ ದಿನಗಳಲ್ಲಿ ನೀವು ಅದನ್ನು ನೆರವೇರಿಸ್ಕೊಡ್ತೀರಾ. ಅದೇ ರೀತಿ ಈ ಯು ನಮ್ಮ ಏನು Hallikar Lokesh Farmer ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಇದೆಯೋ, ಇದನ್ನು ನೋಡ್ತಕ್ಕಂಥ ಜನ ನಿಮ್ಮನ್ನು ಹುಡ್ಕೊಂಬರೋದಾಗಲಿ ಇನ್ನೊಂದಲ್ಲಿ ಮಾಡಬೇಕು ಅಂದರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನಾದ್ರು ಸಿಗುತ್ತಾ?
ಹೇಳ್ತೀನಿ sir.
ಹೇಳಿ sir.
Eight one five double zero nine two one double three.
Eight one five double zero nine two one double three. ನೋಡಿ ಸ್ನೇಹಿತರೆ, ಇದೇನಾದ್ರು ಯಾರಿಗಾದರೂ ಕ್ರಾಸಿಂಗ್ ಪರ್ಪಸ್ಗೆ ಯೂಸ್ ಮಾಡೋದಕ್ಕೆ ಬೇಕು ಅಂತಂದರೆ ಸಿಂಧಿದು ಇವರು ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡ್ತಾರೆ. ದಯವಿಟ್ಟು ಯಾರಿಗಾರ ಬೇಕು ಅಂದರೆ ಇದು ತುಂಬ ಯಾವ ಮಟ್ಟಕ್ಕೆ ಅಂತಂದರೆ ಹುಡುಕಿದ್ರೆ ನೂರು ದನಗಳನ್ನ ನಾವು ಹುಡ್ಕೊಂಡು ಹೋದರೆ ಅದರಲ್ಲಿ ಒಂದೋ ಎರಡೋ ಇಲ್ಲ ಐದೋ ಹತ್ತೋ ಮ್ಯಾಕ್ಸಿಮಮ್ ಸಿಗ್ಬೋದು, ಆ ಥರ ಇದೆ. ದಯವಿಟ್ಟು ನಮ್ಮಲ್ಲಿ ನಮ್ಮ ಲೋಕಲಲ್ಲಿ ಈ ಥರದ್ದೊಂದು ಇದೆ ಅಂದರೆ ಅದಕ್ಕೊಂದು ಖುಷಿ ಪಡ್ಬೇಕು ನಾವು. ದಯವಿಟ್ಟು ಇದನ್ನು ಬಳಸ್ಕೊಳ್ಳಿ. ಒಂದು ಯಾವ ಮಟ್ಟಕ್ಕೆ ಅಂತಂದರೆ ಉಳಿಸ್ಕೊಳ್ಳೋಣ ನಾವು. ಇದನ್ನು ಉಳಿಸ್ಕೊಂಡಾಗಲೇ ಅದರ ಒಂದು ಬ್ರೀಡು ನಮಗೆ ಎಲ್ಲರಿಗೂ ಮುಂದಕ್ಕೊಂದಿನ ಒಂದು ಅನುಕೂಲಕರ ಆಗುತ್ತೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಅಣ್ಣ, thank you. ಅಣ್ಣ ನಮಸ್ಕಾರ, ತಮ್ಮ ಹೆಸರು? ಮನು ಅಂತ. ಯಾವ ಊರವರು? ತುಮಕೂರು ಲೋಕಲ್ಲಾ? ಎಷ್ಟು ವರ್ಷದಿಂದ ನೀವು ಬರ್ತಾ ಇರೋದು ನಮ್ಮ ಜಾತ್ರೆಗೆ?
ಇದ್ರು, ಈಗಿಂದ ನಾವು ಬರ್ತಾ ಇದೀವಿ.
ನೀವು ಬರ್ತಾ ಇದ್ದೀರಾ. ಎಷ್ಟು ಜೊತೆ ಕಟ್ಟಿರೋದು ಟೋಟಲ್ ಈ ವರ್ಷ?
ಟೋಟಲ್ ಆಗಿ ಆ ಜೊತೆ ಕಟ್ಟಿದ್ದು.
ಎಷ್ಟು ಜೊತೆ ಮಾರ್ಕೊಂಡಿದ್ದೀರಾ?
ನಾಲ್ಕು ಜೊತೆ ಮಾರಿದೀವಿ, ಇನ್ನು ಎರಡು ಜೊತೆ ಇದಾವೆ.
ನಾಲ್ಕು ಜೊತೆ. ಅಂದರೆ ನಾಳೆ ಬೆಳಗ್ಗೆ ಇವಾಗ ಸ್ವಿಫ್ಟ್ ಕಾರ್ ತೆಗಿಬೋದು ಹಂಗಾರೆ.
ಹಾ, ಸ್ವಿಫ್ಟ್ ಕಾರ್ ತೆಗಿಬೋದು.
ಓ, ಫುಲ್ ಖುಷಿ ಹಂಗಾರೆ, ಫುಲ್ ಖುಷಿ.
ಫುಲ್ ಖುಷಿ.
ವ್ಯಾಪಾರ ಜೋರ ಈ ವರ್ಷ?
ಪರವಾಗಿಲ್ಲ ಅಣ್ಣ, ನಾಳೆಯಿಂದ ಇವತ್ತೀಗ ಇಷ್ಟ ಆಗೈತೆ, ನಾಳೆಯಿಂದ ಸ್ವಲ್ಪ ಜೋರಾಗುತ್ತೆ.
ನಾಳೆಯಿಂದ ಜೋರಾಗುತ್ತೆ. ಅಂದರೆ ಇನ್ನೂ ಎಷ್ಟು ದಿನ ಇರುತ್ತೆ ಈ ಜಾತ್ರೆ?
ಇನ್ನೂ ಒಂದ್ ಮೂರ್ ದಿನ ಅಂತೂ ಇರುತ್ತೆ ಜೋರು.
ಮೂರು ದಿನ ಇರುತ್ತೆ. ಇವಾಗ ಇಲ್ಲಿಂದ ಇರ್ತಕ್ಕಂಥ ಕರುಗಳೆಲ್ಲ ನಿಮ್ಮವೇನಾ?
ಹಾ, ಇವೆಲ್ಲ
ಇವೇ ಚಿಕ್ಕವು ಮತ್ತು ಇವು ಒಂದು ಜೊತೆ, ಆ ಕಡೆ ಇರೋ ಒಂದು ಜೊತೆ ಎಲ್ಲ, ಈಗ ಹಿಂದೆಗಡೆ ಇರೋವು ಕೂಡ ನಿಮ್ಮವೇನೇನೆ. ಓಕೆ, ಯಾರಾದರೂ ಕೇಳ್ಕೊಂಬಂದರೆ ಕೊಡ್ತೀರಾ ನೀವು?
ಕೊಡ್ತೀವಣ್ಣ.
ಕೊಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight one zero double five double five three four five one six.
Eight one zero double five three four five one six. ನೋಡಿ ಸ್ನೇಹಿತರೆ, ಜಾತ್ರೆಯಲ್ಲಿ ಮಾರೋದ್ರೆ ಓಕೆ, ಮಾರಲಿಲ್ಲ ಅಂದರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟು ಯಾರಿಗಾದರೂ ಬೇಕು ಅನ್ಸಿದ್ರೆ ಇವ್ರಿಗೆ ಕಾಲ್ ಮಾಡಿದ್ರೆ ಅವರು ರೆಸ್ಪಾನ್ಸ್ ಮಾಡ್ತಾರೆ. ಬೇಕು ಅಂದರೆ ಅವ್ರ ಹತ್ರ ಇದ್ದಂಥ ದನಗಳನ್ನ ನೀವು ತೊಗೋಬೋದು. ಓಕೆ, thank you ಅಣ್ಣ. ಅಣ್ಣ, ಮೊದಲನೇದಾಗಿ ನಮಸ್ಕಾರ. ತಮ್ಮ ಹೆಸರು?
ರಾಮಚಂದ್ರ,
ರಾಮಚಂದ್ರು ಅಂತ. ಅಣ್ಣ, ಯಾವ ಊರು ತಾವು?
ಕೊರಟಗೆರೆ ತಾಲೂಕು ಹೊನ್ನೇನಹಳ್ಳಿ.
ಕೊರಟಗೆರೆ ತಾಲೂಕು ಹೊನ್ನೇನಹಳ್ಳಿ.
ಹೊನ್ನೇನಹಳ್ಳಿ, ತುಮಕೂರು ಜಿಲ್ಲೆ.
ಯಾವ ಜಿಲ್ಲೆಗೆ ಬರುತ್ತೆ? ತುಮಕೂರು ಜಿಲ್ಲೆ. ಅಣ್ಣ, ಎಷ್ಟು ವರ್ಷದಿಂದ ಅದ ನೀವು ಈ ಜಾತ್ರೆ ಮಾಡ್ತಾ ಇರೋದು?
ನಾವು ನಮ್ಮ ತಾತನ ಕಾಲದಿಂದಲೂ ಬರ್ತಾವೆ.
ಮಾಡ್ತಾಯಿದ್ದೀರಾ. ಈಗ ಇಲ್ಲಿರ್ತಕ್ಕಂಥ ಓರಿಗಳೆಲ್ಲ ಯಾರವು?
ನಮ್ಮವೇ.
ನಿಮ್ಮವೇನಾ? ಒಟ್ಟು ಎಷ್ಟು ಓರಿಗಳಿದೆ?
ಈಗ ಒಂದು ಎಂಟಿದ್ದಾವೆ.
ಎಂಟು ಓರಿಗಳು. ನೀವು ಮನೇಲಿ ಏನು ಬೀಜದೋರಿ ಸಾಕಿರೋದಾ?
ಹಾಂ,
ಬೀಜದೋರಿ ಸಾಕಿದ್ದೀರಾ. ಒಟ್ಟು ಎಷ್ಟು ಓರಿಗಳು ಸಾಕಿದ್ದೀರಾ?
ನಾವೊಂದು ಇಪ್ಪತ್ತಾಗಿದೆ.
ಇಪ್ಪತ್ತು. ದನಗಳ ಮೇಲೆ ಎಲ್ಲಾದ್ರೂ ಬಿಡ್ತೀರಾ ಅಥವಾ ದನಗಳು ಬಿಡೋಕ್ಕೆ ಸಪ್ರೇಟ್ ಯಾವ್ದಾರು ಇದೆ?
ಈ ಟೈಮಲ್ಲಿ ಜಾಸ್ತಿ ಕಟ್ಕೊಂತೀವಿ, ಮಿಕ್ಕ ಟೈಮಲ್ಲಿ ಜಾತ್ರೆ ಇಲ್ಲ ಟೈಮಲ್ಲಿ ಒಂದೋ ಎರಡು ಇರ್ತವೆ ಅಷ್ಟೇ.
ಒಂದೋ ಎರಡೋ ಇರ್ತವೆ. ಈಗ ಈ ಕರು ಬಗ್ಗೆ ಒಂದು ಸ್ಪೆಷಾಲಿಟಿ ಹೇಳೋದಾದರೆ ಇದು ಯಾವ ಥರ ಏನು?
ಇದು ಇವರು ನಮ್ಮದವರಿಗೆ ಹುಟ್ಟಿರೋದು.
ಓಕೆ,
ಕಲ್ಕಿ ಅಂತ ಇದ್ರ ಅಪ್ಪನ ಹೆಸರು.
ಹಾಂ,
ಕಲ್ಕಿ ಅಂತ ಇದ್ರ ಅಪ್ಪಂಗೆ ಹೆಸರಿಟ್ಟಿದೆ, ಅದು ಕೊಟ್ಟಿರೋದು.
ಓಕೆ, ಹಾಂ
ಅದರಿಂದ ನಾನೇ ಹಿಡ್ಕೊಂಡು ಸಾಕೊಂಡಿದ್ದೀನಿ.
ಹಾಂ,
ಎಂಟು ತಿಂಗಳು ಕರು
ಓಕೆ. ಇದು ನಿಮ್ಮೂರಿಗೆ ಹುಟ್ಟುತ್ತಾ, ನೀವು ತಂದಿರೋದಾ ಅಥವಾ ನಿಮ್ಮ ಮನೇಲೇ ಹುಟ್ಟುತ್ತಾ?
ನಮ್ಮ ಮನೇಲಿ ಹುಟ್ಟಿರೋದು.
ನಿಮ್ಮ ಮನೇಲೇ ಹುಟ್ಟಿರೋದು. ಓಕೆ, ಇದನ್ನು ಯಾರು ಕೇಳಿದ್ರೆ ಕೊಡ್ತೀರಾ ನೀವು?
ಕೊಡೋದು ಈಗಲೇ.
ಈಗಲೇ ಕೊಡೋದಿಲ್ಲ. ಓಕೆ, ಈಗ ಒಂದು ವೇಳೆ ನಿಮ್ಮನ್ನು ಯಾರಾದರೂ ಕೇಳಿಕೊಂಡು ಓರಿಗಳಿಗೆ ಆಗಲಿ ಇನ್ನೊಂದಕ್ಕೆ ಆಗಲಿ ಹೇಳಬೇಕು ಅಂದರೆ ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡೋದು?
ಹಾಂ,
ಫೋನ್ ನಂಬರ್ ಇದೆಯಾ? ಹೇಳಿ number.
eight seven double two six eight six seven double one.
Eight seven double two six eight six seven double one. ನೋಡಿ ಸ್ನೇಹಿತರೆ, ಇದು ಒಂದು ಏನಕ್ಕೆ ಅಂತಂದರೆ ಅದು ಅದೃಷ್ಟ ಇದೆಯೋ ಇಲ್ವೋ ಗೊತ್ತಿಲ್ಲ, ಇಲ್ಲೇ ತೋರಿಸ್ತೀನಿ. ಅದ್ರ ಕಣ್ಣಲ್ಲಿ ಕೂಡ ಒಂದು ತೊಟ್ಟು ನೀರು ಬೀಳ್ತಾ ಇದೆ. ಈ ಕರುಗೆ ಎಲ್ಲಾದರೂ ಜೋಡಿ ಸಿಕ್ಕಿದ್ರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಫೋನ್ ಮಾಡಿ ಹೇಳಿದ್ರು ಸಂತೋಷ. ನಾನು ಈ ಕರನ ತೊಗೊಳಕ್ಕೂ ನಾನು ಖುಷಿಯಾಗಿದ್ದೀನಿ. ಕೊಟ್ಟರೆ ಅವರು ಈ ಕರಿಗೆ ನಾನು ಜೋಡಿ ಹಾಕೋಬೇಕು ಅಂತ, ಒಂದು ಜೊತೆ ಎತ್ತಾಗುತ್ತೆ, ಎತ್ತು ಮಾಡಬೇಕು ಅಂತ. ಹಾಗಾಗಿ ನಾನು ಅದಕ್ಕೋಸ್ಕರನೇ ಇವಾಗ ಅವ್ರನ್ನ ಕೇಳಿ ನಾನು ಯೂಟ್ಯೂಬಲ್ಲಿ ವಿಡಿಯೋ ಮಾಡಿದ್ದೀನಿ. ಓಕೆ, ಹಂಗೇರಿ ಅಣ್ಣ. ಅಣ್ಣ, ಈಗ ಇಷ್ಟು ವರ್ಷದಿಂದ ನೀವು ದನ ಕಟ್ತಾ ಇದ್ದೀರಲ್ಲ, ಇಷ್ಟೊಂದು ಹೋರಿಗಳು ದನಗಳನ್ನು ಏನಕ್ಕೆ ಕಟ್ಕೊತೀರಾ?
ಏನೋ ಮನೆ ಹತ್ರ ಇಲ್ದಿದ್ರೆ ಏನೋ ಒಂಥರ ಕಳ್ಕೊಂಡಂಗೆ. ಅವಾಗ್ಲಿಂದಲೂ ಕಟ್ಟಿದೀವಲ್ಲ, ಅದರಿಂದ ಇರ್ಬೇಕು ಮನೆ ಹತ್ರ.
ಅವ್ರ ತಾತನ ಕಾಲದಿಂದ ಕಟ್ಟಾರಲ್ಲ, ಅದಕ್ಕೆ ಕಟ್ತಾರೆ.
ಹಾಂ,
ಅದಕ್ಕೋಸ್ಕರ ನೀವು ಕಟ್ಕೊಂಡಿರೋದು.
ರೈತರು ಅಂದಮೇಲೆ ಇರ್ಬೇಕಲ್ವ ಅಣ್ಣ, ದನ ಕರುಗಳು ಅಂದಮೇಲೆ
ದನ ಕರ ಇರಬೇಕು, ಅದಕ್ಕೋಸ್ಕರ. ಇವಾಗ ಇದು ಬಿಟ್ಟರೆ ವ್ಯವಸಾಯ ಮಾಡೋದಕ್ಕೆ ಬೇರೆ ದನಗಳೇನಾದ್ರು ಇದೆಯಾ ನಿಮ್ಮ ಹತ್ರ?
ಇದ್ದಾವೆ.
ಇದ್ದಾವೆ. ಅಣ್ಣ, ಇವಕ್ಕೆಲ್ಲ ಏನೇನು ತಿಂಡಿಗಳು ಕೊಡ್ತೀರಾ?
ಮಾಮೂಲಿ ರವೆ ಬೂಸ, ಚಕ್ಕೆ ಬೂಸ, ಇವು ಕ್ರಾಸಿಂಗ್ ನೋಕೆ ಮೊಟ್ಟೆ.
ಹಾಂ ಹಾಂ ಹುಳ್ಳಿ ಗಿಳ್ಳಿ ಏನು ಹಾಕಲ್ಲ
ಹುಳ್ಳಿ ನಮ್ಮ ಕಡೆ ಸಿಗಲ್ಲ ಅಣ್ಣ, ಬೆಳೆಯಲ್ವಲ್ಲ ನಮ್ಮ ಕಡೆ.
ನಿಮ್ಮ ಕಡೆ ಸಿಗ್ ಹಾಗೆ.
ಅಂಗಡಿಯಲ್ಲಿ ಬೂಸ ತರ್ತೀವಿ, ಮೊಟ್ಟೆ ಕೋಳಿ ಸಾಕೊಂಡಿದ್ದೀವಿ, ಹಸು ಎಮ್ಮೆ ಹಾಲು
ಹಾಂ, ಎಲ್ಲ ಹಾಕ್ತೀರಾ. ಆಲ್ಮೋಸ್ಟ್ ಅಲ್ಲೂ ಒಂದು ವರ್ಷಕ್ಕೆ ಎಷ್ಟು ಬಿತ್ತನೆ ಹೋರಿಗಳನ್ನ ನೀವು ಮಾರಾಟ ಮಾಡ್ಬೋದು?
ಇವೆಲ್ಲ ಡಿಮ್ಯಾಂಡ್ ಇದ್ದಂಗಣ್ಣ. ಈಗ ಮಹಾರಾಷ್ಟ್ರದವ್ರು ಬಂದಾಗ ಹದಿನೈದರ ತನಕ ಮಾರ್ತೀವಿ ವರ್ಷಕ್ಕೆ. ಇವಾಗ ಈಗ ಎರಡು ವರ್ಷದಿಂದ ಮಹಾರಾಷ್ಟ್ರದವ್ರು ಇಲ್ಲ, ಹಂಗಾಗಿ ಕಮ್ಮಿ. ಬೇಯಿಸಿದವ್ರಿಗೆ ಕಟ್ಟೋರಿಗೆ ಕಮ್ಮಿ ಅಲ್ವಣ್ಣ. ನಾಟಿ ಹಸುಗಳಿಲ್ಲ, ಕಟ್ಕೊಂಡು ಏನು ಮಾಡೋಣ ಅಂತ ಅವ್ರು ಯೋಚನೆ ಮಾಡ್ತಾರೆ.
ಅದಕ್ಕೋಸ್ಕರ. ಓಕೆ, thank you ಅಣ್ಣ, ನಿಮ್ಮನ್ನು ಭೇಟಿ ಮಾಡಿ. ಅಂದರೆ ಈ ವರ್ಷ ಜಾತ್ರೆ, ತುಮಕೂರು ಜಾತ್ರೆ ಏನು ಸಿದ್ಧಗಂಗಾ ಮಠದ ಜಾತ್ರೆ ಇದೆಯೋ, ಈ ಜಾತ್ರೆ ಪ್ರತಿ ವರ್ಷದಂಗೆ ಈ ವರ್ಷ ಜಾಸ್ತಿ ಚೆನ್ನಾಗಿ ನಡೀತಿದೆಯಾ ಅಥವಾ ಡಲ್ಲ?
ಇನ್ನೂ ಜಾಸ್ತಿ ಆಗೈತೆ,
ಜಾಸ್ತಿ ಆಗೈತೆ. ಮತ್ತು ಗಿರಾಕಿಗಳು?
ಗಿರಾಕಿ ಕಮ್ಮಿ ಅಣ್ಣ,
ಗಿರಾಕಿ ಕಡಿಮೆ, ಅಂದರೆ ವ್ಯಾಪಾರ ಡಲ್ಲು ಈ ವರ್ಷ.
ವ್ಯಾಪಾರ.
ಓಕೆ
ಜಾತ್ರೆನೂ ಮಾಮೂಲಿ ಜೋರಾಗೆ ನಡೆದೈತೆ, ಗಿರಾಕಿ ಕಮ್ಮಿ.
ಓಕೆ, ಗಿರಾಕಿ ಕಡಿಮೆ. ಓಕೆ, thank you ಅಣ್ಣ.